ಹಂಗೆ ಬನ್ನಿ, ಮಾತಾಡ್ತೀನಿ ಸರ್, ಮಾತಾಡ್ತಾ ಬನ್ನಿ ಸರ್.
ಮೂಡಾಗರಣದ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಶಾಸಕರಾದ ಗೋಪಾಲಣ್ಣವರು ಅವ್ರ ಕ್ಷೇತ್ರದಿಂದ ಸುಮಾರು ಒಂದು 3000 ಜನ ಪಾದಯಾತ್ರೆಯಲ್ಲಿ ಬಂದಿದ್ದೀವಿ. ಅವರು ಪಾದಯಾತ್ರೆ ಮಾಡ್ಲಿಕ್ಕೆ ಅಂತೆಲ್ಲ ಬಂದಿದ್ದೀವಿ.
ಮಹಾಲಕ್ಷ್ಮಿ ಲೇಔಟಿಂದ ಎಷ್ಟು ಜನ ಬಂದಿದ್ರು
ಸರ್? ಒಂದು 3,500 ಜನ ಬಂದಿದ್ದಾರೆ.
ಸರ್? ಇವತ್ತಿನ ಮಾತ್ರ ಎಷ್ಟು ದಿನ ನಡೆಯುತ್ತೆ ಕಾರ್ಯಕ್ರಮ?
7 ದಿನನೂ ಕಾರ್ಯಕ್ರಮ ಭಾಗವಹಿಸ್ತೀವಿ.
ಇವತ್ತು ಉದ್ದೇಶ ಏನೆಂದರೆ, ನಮ್ಮ ಎಷ್ಟಿದು ಹಣಗಳು, ಹಣ ಏನೇ ದುರುಪಯೋಗ ಮಾಡಿದ್ದಾರೆ ಅದು ಬಗ್ಗೆ ನಾವು ಇವತ್ತು ಪಾದಯಾತ್ರೆ ಮಾಡ್ತೀವಿ ಒಂದು. ಆಮೇಲೆ ಮೂಳನಲ್ಲಿ ಏನು ಮೋಸ ಮಾಡಿದ್ದಾರೆ, ಜಾಗ ಜಮೀನು ಎಲ್ಲ ಸಿದ್ದರಾಮಯ್ಯ ಏನು ಮಾಡಿದ್ದಾರೆ, ಅವರು ರಾಜೀನಾಮೆ ಕೊಡಬೇಕು. ಅದಕ್ಕೆ ನಾವು ಇದೇ ಥರ ಇಲ್ಲಿಂದ ಪಾದಯಾತ್ರೆ ಶುರು ಮಾಡಿದ್ರಿ. ಮೈಸೂರವರೆಗೂ ಪಾದಯಾತ್ರೆ ಹೋಗ್ತೀವಿ ನಾವು. ನಮ್ಮ ST ಜನಾಂಗಕ್ಕೆ ಭಾಳ ಅನ್ಯಾಯ ಆಗಿದೆ. ಅದು ದಯವಿಟ್ಟಾಗಿ ಅದು ನಮಗೆ ಆ ಅಮೌಂಟ್ ಏನಿದೆ ನಮಗೆ ತಿರ್ಸಿ ವಾಪಸ್ ಕೊಡಬೇಕು ಅಂತ ನಾನು ಆಗ್ರಹನ ಮಾಡ್ತಾ ಇದ್ದೀನಿ. ನಾನು ST Morcha ಅಧ್ಯಕ್ಷ ಆಗಿ ನಾನು ಕೇಳ್ಕೊತಾ ಇದ್ದೀನಿ.
ಕರ್ನಾಟಕ ಭಾರತೀಯ ಜನತಾ ಪಕ್ಷ ಏನಿದೆ ನಮ್ಮ ಮತ್ತು ಜೆಡಿಎಸ್ ಪಕ್ಷದ ವತಿಯಿಂದ ನಾವು ಭಾರಿ ಬೃಹತ್ ಪಾದಯಾತ್ರೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಕಾರಣ ತಮಗೆಲ್ರಿಗೂ ಗೊತ್ತೇ ಇದೆ. ಇವತ್ತು ಏನು ರಾಜ್ಯ ಸರ್ಕಾರ SC ST ಹಣವನ್ನ, SC TSP ಹಣ ಮತ್ತೆ ಇತರೆ SC ST ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಒಂದು ನಿಗಮದ ಹಣವನ್ನ ಇವರು ದುರುಪಯೋಗ ಪಡಿಸ್ಕೊಂಡು, ಅದೇನೋ ಗೊತ್ತಿಲ್ಲ, ಅದು ಯಾಕೆ SC ST ಹಣಗಳೇ ಬೇಕಾ ಇವ್ರಿಗೆ? ಇವ್ರಿಗೇನ್ ನಾಚಿಕೆ ಆಗಲ್ವಾ ಅಂತ ನಾನು ಕೇಳ್ತಾ ಇರೋದು. ಬೇರೆ ಏನಾದ್ರೂ ತಾಕತ್ತಿದ್ರೆ ಇವ್ರಿಗೆ ಬೇರೆ ಯಾವ್ದಾದ್ರು ಒಂದು ಇದನ್ನ ಹಣವನ್ನ ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ ತಾಕತ್ತಿದ್ರೆ ಮಾಡ್ಕೊಳ್ಬೋದು. ಅದೇನೋ SC STಗೆ ಕೊಡ್ತೀವಿ ಅಂತ ಒಂದು ಕಡೆ ಹೇಳೋದು, ತಿರ್ಗಿ SC ST ಹಣಗಳನ್ನೇ ದುರುಪಯೋಗ ಮಾಡ್ಕೊಂಡು ಇವತ್ತು ರಾಜ್ಯವ್ಯಾಪಿ ಇವತ್ತು ಜನರಿಗೆ ಅನ್ಯಾಯ ಮಾಡಿರುವಂತ ಒಂದು ಕೆಲಸದ ವಿರುದ್ಧ ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು ಭಾರಿ ಒಂದು ಪಾದಯಾತ್ರೆನ ಹಮ್ಮಿಕೊಂಡಿದ್ದೇವೆ. ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಮೂಡ ಹಗರಣ. ಮೂಡಾದಲ್ಲಿ ಏನು ಇವತ್ತು ನಿವೇಶನಗಳನ್ನ ಬಡವರಿಗೋಸ್ಕರ ಹಂಚಿಕೆ ಮಾಡಬೇಕಾಗಿತ್ತು, ಅದು ದಲಿತರ ಜಮೀನಿನಲ್ಲಿ ವಿಂಗಡಿಸಿರುವಂತ ಒಂದು ನಿವೇಶನಗಳನ್ನ ಹಂಚಿಕೆ ಮಾಡಿ ಇವತ್ತು ಅದನ್ನು ಕೂಡ ರಾಜ್ಯ ಸರ್ಕಾರದ ನಮ್ಮ ಏನು CM Siddaramaiah ಅವರು ಇರ್ಬೋದು ಹಾಗೂ ಇತರರು ಎಲ್ಲರೂ ಸೇರಿ ಅದನ್ನ ಕಬಳಿಸಿರುವಂತದ್ದು ನಿಜವಾಗ್ಲೂ ಕೂಡ ಖಂಡನೀಯವಾದಂತ ವಿಚಾರ. ದಯಮಾಡಿ ಇದನ್ನ ನಾವು ಖಂಡಿಸ್ತಾ ಈ ಒಂದು ಕೂಡಲೇ ನಮ್ಮ ಪ್ರಸಕ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದ್ರ ಮುಖಾಂತರ SC STಗಳಿಗಾಗಿರೋ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ಆಗ್ರಹವನ್ನು ಪಡಿಸ್ತಾ ಇದ್ದೀನಿ. ನಾನು SC Morcha ಅಧ್ಯಕ್ಷರು, ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರ. ಇವತ್ತು ನಾವೆಲ್ಲರೂ ಕೂಡ ಏನು ನಮ್ಮ ಕ್ಷೇತ್ರದ ಸನ್ಮಾನ್ಯ ಜನಪ್ರಿಯ ಶಾಸಕರಾದ ಗೋಪಾಲಣ್ಣನವರ ನೇತೃತ್ವದಲ್ಲಿ ಇವತ್ತು ನಾವು ಸಾವಿರಾರು ಸಂಖ್ಯೆಯಲ್ಲಿ ನಾವು ಈ ಭಾಗದಲ್ಲಿ ಪಾದಯಾತ್ರೆಯಲ್ಲಿ ಕೈಗೊಂಡಿದ್ದೇವೆ. ನಾವು ಈ ಒಂದು ಭ್ರಷ್ಟ ಸರ್ಕಾರದ ವಿರುದ್ಧ ನಮ್ಮ ಪ್ರತಿಭಟನೆಯನ್ನ ಪಾದಯಾತ್ರೆ ಮೂಲಕ ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಪಾದಯಾತ್ರೆ ಅಥವಾ ನಮ್ಮ ಹೋರಾಟಕ್ಕೆ ಜಯ ಸಿಗತ್ತೆ ಅಂತೇಳಿ ನಾವು ಸಂಪೂರ್ಣವಾಗಿ ನಂಬಿದ್ದೇವೆ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆದಂಥ ಮುಡಾ ಹಗರಣ ಇರ್ಬೋದು ಮತ್ತು ವಾಲ್ಮೀಕಿ ಹಗರಣ ಇರ್ಬೋದು, ಎರಡು ಹಗರಣ ಈ ರಾಜ್ಯದಲ್ಲಿ ತುಂಬ ಬಡವರಿಗೆ ಮತ್ತು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರ್ಬೇಕಾದಂಥ ದುಡ್ಡನ್ನ ಇವ್ರು ಮಿಸ್ಯೂಸ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಕೂಡ ಮುಡಾ ಹಗರಣ ಮಾಡಿ ನಮ್ಮ ರಾಜ್ಯಕ್ಕೆ ಭಾಳಷ್ಟು ಜನ ರೈತರು ಜಾಗ ಕಳ್ಕೊಂಡಿದ್ದಾರೆ. ಅವ್ರಿಗಿದೆ ಇದೇ ರೀತಿಯಲ್ಲಿ ಕೊಡೋಕ್ಕಾಗತ್ತಾ? 50 50 ಕೊಡೋಕ್ಕಾಗತ್ತಾ? ಅದೇ ರೀತಿಯಲ್ಲಿ ಎಲ್ಲರಿಗೂ ಕೊಡೋಕ್ಕೆ ಹೋದರೆ ಸರ್ಕಾರ ಇರುತ್ತಾ? ಇವ್ರಿಗೊಂದು ಕಾನೂನು, ಜನಕ್ಕೊಂದು ಕಾನೂನು ಮಾಡ್ತಿದ್ದಾರೆ. ಇದ್ರ ವಿರುದ್ಧವಾಗಿ ಬಿಜೆಪಿ ಮತ್ತು ಜೆಡಿಎಸ್ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾಯಿದ್ವಿ. ಮುಂದಿನ ದಿನಗಳಲ್ಲಿ ಯಾರೇ ಮಾಡಿರ್ಬೋದು, ನಮ್ಮವ್ರು ಮಾಡಿರ್ಬೋದು, ಅವ್ರು ಮಾಡಿರ್ಬೋದು, ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಮಾಡಬಾರ್ದು. ಜನಕ್ಕೆ ಒಂದು ರೀತಿಯಲ್ಲಿ ಸರಿಯಾದಂಥ ಸಂದೇಶ ಹೋಗ್ಬೇಕು. ಇದರಿಂದ ಯಾರೇ ಹಗರಣಗಳು ಮಾಡಿದ್ರು ಮುಂದಿನ ದಿನಗಳಲ್ಲಿ ಅದಕ್ಕೆ ತಲೆದಂಡ ಆಗುತ್ತೆ ಅನ್ನೋದು ಒಂದು ಸಂದೇಶ ಹೋಗೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಕಾರ್ಯಕರ್ತರು, ನಮ್ಮ ಮುಖಂಡರು ಎಲ್ಲ ಸೇರಿ ಪಾದಯಾತ್ರೆ ಹೋಗ್ತಾ ಇದ್ದೀವಿ. ನಮ್ಮ ನಾಯಕರಾದಂಥ ಗೋಪಾಲಣ್ಣವರು ಮತ್ತು ನಮ್ಮ ರಾಜ್ಯ ಬಿಜೆಪಿಯ ಎಲ್ಲ ಮುಖಂಡರು ಕರೆ ಕೊಟ್ಟಿದ್ದಾರೆ. ನಾವು ಕಾರ್ಯಕರ್ತರೆಲ್ಲ ಕೂಡ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಈ ಪಾದಯಾತ್ರೆನ ಯಶಸ್ವಿ ಮಾಡಬೇಕು ಅಂತಿದ್ದೀವಿ.
ನಮ್ಮ ನೆಚ್ಚಿನ ನಾಯಕರಾದ ಗೋಪಾಲಣ್ಣವರ ನೇತೃತ್ವದಲ್ಲಿ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 3,500ಕ್ಕೂ ಹೆಚ್ಚಿನ ಜನ ಬಂದಿದ್ದೇವೆ. ಈ ಒಂದು ಕಾಂಗ್ರೆಸ್ನ ಭ್ರಷ್ಟ ಸರ್ಕಾರದ ವಿರುದ್ಧ ಒಂದು ಮೂಡದಲ್ಲಿ ಇನ್ನೊಂದು ಹಗರಣ ನಡೆದಿದೆ, ಸಾವಿರಾರು ಕೋಟಿಯ ಒಂದು ಹಗರಣ ನಡೆದಿದೆ. ಹಗರಣದ ವಿರುದ್ಧ ನಾವೀಗ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದಕ್ಕೆ ಒಂದು ಸಿಬಿಐ ತನಿಖೆಯ ಒಂದು ಸಿಬಿಐ ತನಿಖೆ ನಡೆಸಿ ಯಾರ್ಯಾರ ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಒಂದು ತನಿಖೆ ಆಗಲಿ, ಶಿಕ್ಷೆ ಆಗಲಿ ಅಂತ ನಾವೆಲ್ಲ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀವಿ.
ಪಾದಯಾತ್ರೆ ಆಗ್ಬೋದಾ ಸರ್ ನಾಯಕರೇ?
ಖಂಡಿತವಾಗಿಯೂ 100ಕ್ಕೆ 100ರಷ್ಟು ಇದೊಂದು ಐತಿಹಾಸಿಕ ಪಾದಯಾತ್ರೆ ಆಗುತ್ತೆ. ಇನ್ನೆಂದೂ ನಡೆದಿರೋದಿಲ್ಲ ಆ ಥರ ಪಾದಯಾತ್ರೆ. ಈ ಪಾದಯಾತ್ರೆ ಮುಖಾಂತರ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ವಜಾಗೊಳ್ಳುವುದಂತೂ ಖಂಡಿತ ಅಂತ ನನ್ನ ಭಾವನೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಹಾಗೂ ಜನತಾದಳ ಅಲ್ಲ ಜೆಡಿಎಸ್ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರುವರೆಗೂ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಉದ್ಘಾಟನೆ ಸಮಾರಂಭಕ್ಕೆ ಮಾನ್ಯ ಯಡಿಯೂರಪ್ಪನವರು, ಕುಮಾರಸ್ವಾಮಿ ಅವರು, ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಮತ್ತು ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದೀವಿ. ಈ ಪಾದಯಾತ್ರೆಯ ಮುಖ್ಯ ಉದ್ದೇಶ ಮೂಡ ಹಗರಣದ ಬಯಲಿಗೆ ತಂದಿರುವಂಥದ್ದು. ಸ್ವತಃ ಆ ಮುಖ್ಯಮಂತ್ರಿಗಳ ಕುಟುಂಬಕ್ಕೇ ಸುಮಾರು 80-85 ಸೈಟ್ಗಳನ್ನು ಅವರು ಕಬಳಿಸ್ಕೊಂಡಿದ್ದಾರೆ. ಮತ್ತೊಂದು ವಾಲ್ಮೀಕಿ ಹಗರಣದಲ್ಲಿ ಸುಮಾರು ಒಂದು 287 ಕೋಟಿಯ ವಾಲ್ಮೀಕಿ ಹಗರಣ, ಇದು ಕೂಡ ಒಂದು ದಲಿತರ ಹಣವನ್ನು ನುಂಗಿದ್ದಾರೆ. ಇದು ಬಹಳ ವಿಷಾದಕರ ಅಂತ ನಾನು ಅನಿಸುತ್ತೆ. ಆದ್ದರಿಂದ ನಮ್ಮ ಈ ಪಾದಯಾತ್ರೆ ಮತ್ತು ಸರ್ಕಾರ ವಜಾ ಆಗೋವರೆಗೂ ನಾವು ಮುಂದಿನ ಹೋರಾಟವನ್ನು ಒಳಗೆ, ವಿಧಾನಸೌಧದ ಒಳಗೆ ಮತ್ತು ಹೊರಗೆ ನಾವು ನಮ್ಮ ಪಕ್ಷ ಮತ್ತು NDA ಮಾಡ್ತಾ ಇದ್ದೀವಿ. ಧಿಕ್ಕಾರ, ಧಿಕ್ಕಾರ.